ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಆ, ಮಾಧ್ಯಮ ಮಿತ್ರರಿಗೂ, ಚಿಂತಾಮಣಿಯ ಪತ್ರಕರ್ತ ಸ್ನೇಹಿತರಿಗೂ ನಮ್ಮ ನಮಸ್ಕಾರಗಳು. ನಾವು ಇವತ್ತು ಆರ್ ಎಲ್ ಜಾಲಪ್ಪ ನಾರಾಯಣ ಹೃದಯಾಲಯ ಹಾರ್ಟ್ ಸೆಂಟರಿಂದ ಬಂದಿದ್ದೀವಿ. ನಾನು ಡಾಕ್ಟರ್ ಯಶವಂತ್ ಲಕ್ಷ್ಮಯ್ಯ, ಹೃದ್ರೋಗ ತಜ್ಞ, ಕನ್ಸಲ್ಟೆಂಟ್ ಇಂಟರ್ವೆನ್ಷನಲ್ ಕಾರ್ಡಿಯಾಲಜಿಸ್ಟ್, ಕೋಲಾರ. ಸೊ ಇವತ್ತು ನಾವು ಇಲ್ಲಿ ಸೇರಿರೋ ಕಾರಣ ಏನಂದರೆ, ನಮ್ಮ ನಾರಾಯಣ ಹೃದಯಾಲಯ ಕೋಲಾರ ಬ್ರಾಂಚ್ ಅಂತ ಏನು ಹೇಳ್ತೀವಿ, ಇವತ್ತಿಗೆ ಹದಿನಾಲ್ಕು ವರ್ಷ ಕಂಪ್ಲೀಟ್ ಮಾಡ್ತಾ ಇದೆ. ಹದಿನಾಲ್ಕು ವರ್ಷ ಕಂಪ್ಲೀಟ್ ಮಾಡಿದೆ. ಅದ್ರ ಜೊತೆಗೆ ಇದು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಥರ. ಅಂದರೆ ಈ ಹೃದ್ರೋಗ ಇವಾಗ ನಿಮಗೆ ಗೊತ್ತಿರೋ ಹಾಗೆ ಜಾಸ್ತಿ ಆಗ್ತಾ ಇರುವ ಕಾರಣ, ಸೊ ನಮ್ಮ ಕೋಲಾರ ಡಿಸ್ಟ್ರಿಕ್ಟಲ್ಲಿ ನಮ್ಮ ನಮಗೆ ಹತ್ತಿರದಲ್ಲಿರುವಂಥ ನಾರಾಯಣ ಹೃದಯಾಲಯಲ್ಲಿ ಯಾವ ಥರ ಫೆಸಿಲಿಟೀಸ್ ಇರುತ್ತೆ, ಯಾವ ಥರ ನಾವು ಪ್ರೊಸೀಜರ್ಸ್ ಮಾಡ್ತೀವಿ, ಹೃದಯಕ್ಕೆ ಯಾವ ಥರ ಟ್ರೀಟ್ಮೆಂಟ್ ನಾವು ಕೊಡ್ತೀವಿ ಅಂತ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರೋದು. ಸೊ ಮೊದಲಿಗೆ ಇವತ್ತಿಗೆ ಹದಿನಾಲ್ಕು ವರ್ಷ ನಾವು ಕಂಪ್ಲೀಟ್ ಮಾಡಿದ್ದೀವಿ ಕೋಲಾರಕ್ಕೆ ಬಂದು. ಇದು ಆರ್ ಎಲ್ ಜಾಲಪ್ಪ ಮೆಡಿಕಲ್ ಕಾಲೇಜು ಮತ್ತು ನಮ್ಮ ನಾರಾಯಣ ಹೃದಯಾಲಯ ಒಟ್ಟಿಗೆ ಸೇರಿ ಮಾಡಿರುವಂಥ ಒಂದು ಹಾರ್ಟ್ ಸೆಂಟರ್. ಸೊ ಇಲ್ಲಿ ನಾವು ಇದುವರೆಗೂ ಹದಿನಾಲ್ಕು ವರ್ಷದಲ್ಲಿ ಆ, ಹತ್ರತ್ರ ಒಂದು ಒಂದು ಲಕ್ಷ ಪೇಷಂಟ್ಸ್ನ ಟ್ರೀಟ್ಮೆಂಟ್ ಮಾಡಿರ್ತೀವಿ ಒ ಪಿ ಡಿ ಬೇಸಿಸಲ್ಲಿ. ಅದರಲ್ಲಿ ಓಪನ್ ಹಾರ್ಟ್ ಸರ್ಜರಿ ಹತ್ರ ಹತ್ರ ಒಂದು ಸಾವಿರ ಜನಕ್ಕೆ ಒಂದು ಓಪನ್ ಹಾರ್ಟ್ ಸರ್ಜರಿ ಕೂಡ ಮಾಡಿರ್ತೀವಿ. ಓಪನ್ ಹಾರ್ಟ್ ಸರ್ಜರಿಯಲ್ಲಿ ನಾವು ಬೈಪಾಸ್ ಆಪರೇಷನ್ ಆಗಿರ್ಬೋದು, ವ್ಯಾಲ್ವ್ ಆಪರೇಷನ್ ಆಗಿರ್ಬೋದು, ಮಕ್ಕಳಲ್ಲಿ ಹಾರ್ಟಲ್ಲಿ ಹೋಲ್ ಇದ್ದರೆ ಹೋಲ್ನ ಕ್ಲೋಸ್ ಮಾಡುವಂಥದ್ದು, ಎ ಎಸ್ ಡಿ ಕ್ಲೋಜರ್ ಅಂತೀವಿ, ವಿ ಎಸ್ ಡಿ ಕ್ಲೋಜರ್ ಅಂತೀವಿ, ಮಕ್ಕಳಲ್ಲಿ ಮಾಡುವಂಥ ಸರ್ಜರೀಸ್ ಆಗಿರ್ಬೋದು, ಅಥವಾ ಆ್ಯಂಜೋಗ್ರಾಮ್, ಆ್ಯಂಜಿಯೋಪ್ಲಾಸ್ಟೀಸ್. ಯಾವಾಗ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಹೃದಯದಲ್ಲಿ ರಕ್ತ ಹೆಪ್ಪು ಕಟ್ಟಿರುತ್ತೆ. ಆ ಹೆಪ್ಪು ಕಟ್ಟಿರೋ ರಕ್ತನ ಕರಗಿಸಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡುವಂಥ ಫೆಸಿಲಿಟೀಸ್ ಇದೆ. ಅದನ್ನು ನಾವು ಆಲ್ರೆಡಿ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಹತ್ತು ಸಾವಿರ ಜನ ಇದುವರೆಗೂ ಹದಿನಾಲ್ಕು ವರ್ಷದಲ್ಲಿ ಹತ್ತು ಸಾವಿರ ಜನಕ್ಕೆ ಈ ಪ್ರೊಸೀಜರ್ನ ನಾವು ಮಾಡಿದ್ದೀವಿ. ಸೊ ಇವತ್ತು ಇಲ್ಲಿ ನಾವು ಸೇರಿರೋ ಕಾರಣ ಏನು ಅಂತ ಹೇಳಿದ್ರೆ, ಯಾವ ಥರ ಫೆಸಿಲಿಟೀಸ್ ಅವೈಲೇಬಲ್ ಇದೆ ಅಂತ ಕೆಲವು ಜನಗಳಿಗೆ ಇನ್ನೂ ಅಷ್ಟು ಅವೇರ್ನೆಸ್ ಇಲ್ಲ. ಸೊ ಹೃದಯ ಸೆಂಟರ್, ಹಾರ್ಟ್ ಸೆಂಟರ್ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ನಾವು ಒಂದು ಆ, ಯಾರಿಗಾದ್ರೂ ಹೃದಯ ಘಾತ ಹೃದಯಘಾತ ಆದಾಗ, ಹಾರ್ಟ್ ಅಟ್ಯಾಕ್ ಆದಾಗ ಬಂದಾಗ ನಾವು ಮಾಡೋದೇನು, ಒಂದು ಸ್ಟೆಬಿಲೈಸೇಷನ್ ಅಂತ ಮಾಡ್ತೀವಿ. ಕ್ಲಾಟ್ ಕರಗಿಸುವಂಥ ಇಂಜೆಕ್ಷನ್ಸ್ ಕೊಟ್ಟು ಸ್ಟೆಬಿಲೈಸ್ ಮಾಡಿ ಆ್ಯಂಜಿಯೋಗ್ರಾಮ್ ಅಂತ ಪ್ರೊಸೀಜರ್ ಮಾಡ್ತೀವಿ. ಆ್ಯಂಜಿಯೋಗ್ರಾಮ್ ಅಂತ ಹೇಳಿದ್ರೆ ಅದು ಹಾರ್ಟಲ್ಲಿ ಬ್ಲಾಕೇಜ್ ಎಷ್ಟಿದೆ ಅಂತ ನೋಡುವಂಥದ್ದು. ಆ ಬ್ಲಾಕೇಜ್ ಇರೋದ್ರ ಪ್ರಕಾರ ನಾವು ನೆಕ್ಸ್ಟ್ ಟ್ರೀಟ್ಮೆಂಟ್ ಪ್ರೊವೈಡ್ ಮಾಡ್ತೀವಿ. ಬ್ಲಾಕೇಜ್ ಕ್ರಿಟಿಕಲ್ ಆಗಿದ್ರೆ ಆ್ಯಂಜಿಯೋಪ್ಲಾಸ್ಟಿ ಅಂತ ಪ್ರೊಸೀಜರ್ ಮಾಡ್ತೀವಿ, ಅಥವಾ ಮಲ್ಟಿಪಲ್ ಬ್ಲಾಕೇಜ್ ಬ್ಲಾಕೇಜಸ್ ಇದ್ದರೆ ಬೈಪಾಸ್ ಸರ್ಜರಿ ಒಳಗಾಗ್ತಾರೆ.
ಆಗುತ್ತೆ ಒಂದು. ಎರಡನೇದು, ನಮ್ಮ ಸುತ್ತಮುತ್ತ ಇರುವಂಥ ರೈತರ ಬ- ರೈತ ಬಂಧುಗಳಿಗೆ ನಮ್ಮಲ್ಲಿ ಎಲ್ಲ ರೀತಿಯಾದ ಸ್ಕೀಮ್ಸ್ ಅವೈಲೇಬಲ್ ಇದೆ. ಮುಂಚೆ ಆಗಿದ್ದರೆ ಬರೀ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಮಾತ್ರ ಸ್ಕೀಮ್ಸ್ ಅವೈಲೇಬಲ್ ಇರ್ತಾ ಇತ್ತು. ಈಗ ನಮ್ಮ ನಾರಾಯಣ ಹೃದಯಾಲಯದಲ್ಲಿ ಬಿ ಪಿ ಎಲ್ ಕಾರ್ಡ್ ಸ್ಕೀಮಲ್ಲಿ ಪ್ರತಿಯೊಂದು ಹೃದಯಕ್ಕೆ ಸಂಬಂಧಪಟ್ಟಂಗೆ ಟ್ರೀಟ್ಮೆಂಟ್ ಫ್ರೀ ಆಗುತ್ತೆ. ಅವರು ಕಟ್ಟಬೇಕಾಗಿರೋದು ಗೌರ್ಮೆಂಟ್ ನಿಗದಿಪಡಿಸಿರುವಂಥ ನಾಲ್ಕು ಸಾವಿರದ ಐನೂರು ರೂಪಾಯಿ ಕಟ್ಟಬೇಕಾಗತ್ತೆ. ಅದರಲ್ಲಿ ಅವರು ಡಿಸ್ಚಾರ್ಜ್ ಆಗಬೇಕಾದ್ರೆ ನಾಲ್ಕು ಸಾವಿರ ರೀಫಂಡ್ ಆಗುತ್ತೆ. ಪ್ಲಸ್ ಒಂದು ವಾರಕ್ಕೆ ಆಗುವಷ್ಟು ಮಾತ್ರೆ ಕೂಡ ಕೊಡ್ತಾ ಇದ್ದಾರೆ ಇವಾಗ B P L card scheme ಮುಖಾಂತರ ಒಂದು. ಎರಡನೇದು, ಸ್ಕೀಮ್ ಇಲ್ದಿರ ಇನ್ಶೂರೆನ್ಸಸ್ ಇದ್ದರೆ, ಯಾವುದಾದ್ರೂ ಹೆಲ್ತ್ ಇನ್ಶೂರೆನ್ಸಸ್, ಸುಮಾರು ಜನ ಇವಾಗ ಕಂಪ್ನೀಸಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಅವ್ರಿಗೆ ಹೆಲ್ತ್ ಇನ್ಶೂರೆನ್ಸ್ ಕವರ್ ಆಗಿರುತ್ತೆ. ಎಲ್ಲ ರೀತಿಯಾದ ಹೆಲ್ತ್ ಇನ್ಶೂರೆನ್ಸ್ ಕವರೇಜ್ ಕೂಡ ನಾರಾಯಣ ಹೃದಯಾಲಯ ಅವೈಲೇಬಲ್ ಇದೆ. ಚಿಂತಾಮಣಿಯಲ್ಲಿರುವಂಥ ಪೇಷಂಟ್ಸ್ಗೆ ಯೂಸ್ ಆಗಲಿ. ಯಾಕಂದರೆ ಸುಮಾರು ಹನ್ನೊಂದು ವರ್ಷದಲ್ಲಿ ನಾವು ಚಿಂತಾಮಣಿಯಿಂದ ಹಲವಾರು ಕೆಲವು ಸಾವಿರ ಪೇಷಂಟ್ಸ್ನ ನೋಡಿರ್ತೀವಿ. ಅವ್ರಿಗೆ ಯೂಸ್ ಆಗಲಿ ಅಂತ ಪ್ರತಿ ಮೊದಲನೇ ಸೋಮವಾರ, ಮೂರನೇ ಸೋಮವಾರ ಚಿಂತಾಮಣಿಯಲ್ಲಿ ಇರುವಂಥ ಮೈಸೂರು ಆಸ್ಪತ್ರೆಗೆ ನಾವು ಕನ್ಸಲ್ಟೇಷನ್ಗೆ ಬರ್ತಾ ಇದ್ದೀವಿ. ಆವತ್ತಿನ ದಿನ ಅಲ್ಲಿರೋ ಪೇಷಂಟ್ಸೇ ನೋಡ್ತೀವಿ ಅಂತಲ್ಲ, ಪ್ರತಿಯೊಂದು ಆಸ್ಪತ್ರೆ, ಗೌರ್ಮೆಂಟ್ ಆಸ್ಪತ್ರೆಯಿಂದ ಆಗಿರ್ಬೋದು, ಬೇರೆ ಪ್ರೈವೇಟ್ ಆಸ್ಪತ್ರೆಗಳಿಂದ ಕೂಡ ನಮಗೆ ಕನ್ಸಲ್ಟೇಷನ್ಗೆ ಕಳಿಸ್ತಾ ಇದ್ದಾರೆ. ಪ್ಲಸ್ ಮಕ್ಕಳನ್ನು ಕೂಡ ನಮ್ಮ ಹತ್ರ ಕಳಿಸ್ತಾರೆ. ಯಾಕೆ, ಸಮ್ ಟೈಮ್ಸ್ ಮಕ್ಕಳಲ್ಲಿ ಬೆಳವಣಿಗೆ ಚೆನ್ನಾಗಿರಲ್ಲ, ಹಾರ್ಟಲ್ಲಿ ಹೋಲ್ಸ್ ಇರುವಂಥ ಸಾಧ್ಯತೆಗಳಿರುತ್ತೆ. ಅದನ್ನು ಕೂಡ ನೋಡೋಕ್ಕೆ ನಮ್ಮ ಹತ್ರ ಕಳಿಸ್ತಾರೆ. ಸೊ ಮೊದಲನೇ ಸೋಮವಾರ, ಮೂರನೇ ಸೋಮವಾರ ಚಿಂತಾಮಣಿಗೆ ನಾವು ಬರ್ತಾ ಇದ್ದೀವಿ ಒಂದು. ಎರಡನೇದು, ನಮ್ಮ ನಾರಾಯಣ ಹೃದಯಾಲಯದಿಂದ ಈಗ ನಿಮ್ಮ ಪತ್ರಕರ್ತರಿಗಾಗಿರ್ಬೋದು ಅಥವಾ ಜನರಲ್ ಪಬ್ಲಿಕ್ಗಾಗಿರ್ಬೋದು, C P R training awareness ಕೂಡ ನಾವು ಮಾಡ್ತಾ ಇದ್ದೀವಿ. ಸಿ ಪಿ ಆರ್ ಟ್ರೈನಿಂಗ್ ಅಂದರೆ ಏನು ಅಂದರೆ, ಯಾರೋ ಒಬ್ಬರು ನೀವು ನಿಮ್ಮಲ್ಲಿ ನಿಮ್ಮ ಸುತ್ತಮುತ್ತ ಇರೋರು ಸಡನ್ನಾಗಿ ಕುಸಿದು ಬಿದ್ದರೆ ನಮ್ಗೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ, ಬ್ಲ್ಯಾಂಕ್ ಆಗಿಬಿಡ್ತೀವಿ. ಆವಾಗ ಯಾವ ಥರ ನಾವು ಮಾಡಬೇಕು, C P R cardio pulmonary resuscitation ಯಾವ ಥರ ಕೊಡಬೇಕು, ಒಂದು ಪ್ರಾಣನ ಯಾವ ಥರ ಉಳಿಸ್ಬೇಕು ಅಂದರೆ ಉಳಿತಾರೆ ಇಲ್ಲ ಅದು ಸೆಕೆಂಡ್ರಿ, ನಮ್ಮ ಪ್ರಯತ್ನ ನಾವು ಮಾಡಬೇಕು. ಸೊ ಆ ಥರ ಅವೇರ್ನೆಸ್ ಪ್ರೋಗ್ರಾಮ್ ಕೂಡ ನಾವು ನಮ್ಮ ನಾರಾಯಣ ಹೃದಯಾಲಯ ಕಡೆ, ಕೋಲಾರ ಕಡೆಯಿಂದ ಹಮ್ಮಿಕೊಂಡಿದ್ದೀವಿ. ಸೊ ಇವತ್ತು ಈ ಪತ್ರಿಕಾಗೋಷ್ಠಿದು ರೀಸನ್ ಇದೆ, ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ. ಸೊ ಏನಾದರೂ ನಿಮ್ಮ ಕ್ವೆಶನ್ಸ್ ಏನಾದರೂ ಇದ್ದರೆ ನಾವು ಆನ್ಸರ್ ಮಾಡ್ತೀವಿ. ನಾವು ಎರಡು, ಒಂದು ಗೌರ್ಮೆಂಟ್ ಬಾಯ್ಸ್ ಆ ಕಾಲೇಜಲ್ಲಿ ಒಂದು ಸಿ ಪಿ ಆರ್ ಟ್ರೈನಿಂಗ್ ಪ್ರೋಗ್ರಾಮನ್ನು ಆಲ್ರೆಡಿ ಹಮ್ಮಿಕೊಂಡಿದ್ದೀವಿ, I think six months back. ಆಮೇಲೆ ಆವಾಗ ಕೂಡ ರೀಸೆಂಟಾಗಿ ಎಸ್ ಜಿ ಆಸ್ಪತ್ರೆಯಲ್ಲಿ ಒಂದು ಕ್ಯಾಂಪನ್ನು ಮಾಡಿದ್ದೀವಿ, ಫ್ರೀ ಕ್ಯಾಂಪನ್ನು. ಇದಲ್ದಿರ ನಾನು ಹೇಳ್ದಂಗೆ ಮೊದಲನೇ ಸೋಮವಾರ, ಮೂರನೇ ಸೋಮವಾರ ಮೈಸೂರು ಆಸ್ಪತ್ರೆಗೆ ಎವ್ರಿ ಮಂತ್ ನಾವು ಬರ್ತಾ ಇದ್ದೀವಿ. ಸೊ ಹದಿನೈದು ದಿವಸಕ್ಕೆ ಒಂದ್ಸತಿ ನಾವು ಆ, ಚಿಂತಾಮಣಿಗೆ ಅರೌಂಡ್ ಒಂದು ಹನ್ನೆರಡುವರೆ ಒಂದು ಗಂಟೆ ಹಂಗೆ ಬರ್ತೀವಿ, ಮೂರು ಮೂರುವರೆವರೆಗೂ ಇರ್ತೀವಿ. ಆವಾಗ ಬಂದು ಅವ್ರಿಗೆ ಏನಿದೆಯೋ ಅವ್ರದ್ದು ಹಾರ್ಟ್ದು ಹಳೆ ಏನಾದರೂ ರೆಕಾರ್ಡ್ಸ್ ಇದ್ದರೆ ತೊಗೊಂಬಂದು ನಮ್ಮ ಹತ್ರ ಕನ್ಸಲ್ಟೇಷನ್ ಮಾಡ್ಬೋದು. ಅದಲ್ದಿರ ಫ್ರೀ ಕ್ಯಾಂಪ್ಸ್ ಕೂಡ ಮಾಡ್ತಾ ಇದ್ದೀವಿ. ಎಲ್ಲೆಲ್ಲಿ ಮಾಡಿದ್ವಿ? ಹಾಂ, ಮುನ್ಸಿಪಲ್ ಆಫೀಸ್ ಮುನ್ಸಿಪಲ್ ಆಫೀಸಲ್ಲೂ ಕೂಡ ನಾವು ಒಂದು ಕ್ಯಾಂಪ್ ಮಾಡಿ ಆವಾಗಲೂ ಕೂಡ ಒಂದು ಪೇಷಂಟ್ಗೆ ಹೃದಯಾಘಾತ ಆಗಿ ರೀಸೆಂಟಾಗಿ ಅದನ್ನು ಟ್ರೀಟ್ಮೆಂಟ್ ಮಾಡಿ ಅದನ್ನು ಕಳಿಸ್ಕೊಟ್ಟಿದ್ದೀವಿ.
ಫ್ರೀ. ಅದೇ ಇವಾಗ ನಾನು ಹೇಳ್ದಂಗೆ B P L card scheme ಇದ್ದರೆ, ಈಗ ನೋಡಿ, ನೀವು ಒಂದು ಆ್ಯಂಜಿಯೋಗ್ರಾಮ್ ಮಾಡಿ ಆ್ಯಂಜಿಯೋಪ್ಲಾಸ್ಟಿ ಮಾಡಬೇಕು ಅಂದರೆ, ದುಡ್ಡು ಕೊಟ್ಟು ಮಾಡಿಸ್ಕೊಬೇಕು ಅಂದರೆ ಹತ್ರ ಹತ್ರ ಎರಡು ಎರಡು ಲಕ್ಷ, ಎರಡೂವರೆ ಲಕ್ಷ ಆಗುವಂಥ ಸಾಧ್ಯತೆಗಳಿರುತ್ತೆ. ಆ್ಯಂಜಿಯೋಗ್ರಾಮ್ ಮಾಡಿ ಆ್ಯಂಜಿಯೋಪ್ಲಾಸ್ಟಿ ಮಾಡುವಂಥದ್ದು. ಅದನ್ನು ಸ್ಕೀಮ್ ಇದ್ದರೆ, B P L card scheme ಇದ್ದರೆ ಅದನ್ನು ಫ್ರೀ ಆಫ್ ಕಾಸ್ಟ್ ಆಗ್ತಾ ಇದೆ. ಸೊ ಯಾಕೆ ಅಂತ ಹೇಳಿದ್ರೆ ಸ್ಕೀಮಲ್ಲಿ ಅಪ್ಲೈ ಮಾಡಿಕೊಂಡು ಗೌರ್ಮೆಂಟ್ ಅದು ಹಾಸ್ಪಿಟ್ಲ್ಗೆ ಕೊಡುವಂಥದ್ದು ಇರುತ್ತೆ. ಸೊ ಅದನ್ನು ನಾವು ನಾಲ್ಕೂವರೆ ಸಾವಿರಕ್ಕೆ ಒಂದು ಆ್ಯಂಜಿಯೋಗ್ರಾಮ್ ಪರೀಕ್ಷೆ ಮಾಡ್ತೀವಿ. ಆ್ಯಂಜಿಯೋಗ್ರಾಮ್ ಪರೀಕ್ಷೆ ಮಾಡಿ ಅಕಸ್ಮಾತ್ ಬ್ಲಾಕೇಜ್ ಏನಾದರೂ ಇದ್ದರೆ ಗೌರ್ಮೆಂಟ್ ಸ್ಕೀಮಲ್ಲಿ ನಾವು ಅಪ್ರೂವಲ್ ತೊಗೊಂಡು ಫ್ರೀಯಾಗಿ ಮಾಡಿಕೊಡ್ತಾ ಇದ್ದೀವಿ. ಅದನ್ನೇ ನಾನು ಹೇಳಿದ್ದು, ಮತ್ತೆ ಡಿಸ್ಚಾರ್ಜ್ ಆಗಬೇಕಾದ್ರೆ ನಾಲ್ಕು ಸಾವಿರ ಮತ್ತೆ ರೀಫಂಡ್ ಆಗುತ್ತೆ. ಅಂದರೆ ಪೇಷಂಟ್ ಖರ್ಚು ಮಾಡಿರೋದು ಐನೂರು ರೂಪಾಯಿ. ಸೊ ಆ ಥರ ಅಷ್ಟು ಕಡಿಮೆ ದರದಲ್ಲಿ ನಿಮಗೆ ಗೌರ್ಮೆಂಟ್ ಸ್ಕೀಮಲ್ಲಿ ಮುಂಚೆ ಇರಲಿಲ್ಲ. ಇವಾಗ ನಾರಾಯಣ ಹೃದಯಾಲಯ ಕೋಲಾರಲ್ಲಿ ಅವೈಲೇಬಲ್ ಇದೆ, ಸ್ಕೀಮ್ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ಸುಮಾರು ಜನಕ್ಕೆ ಗೊತ್ತಿಲ್ಲ ಅದೊಂದು. ಎರಡನೇದು ಇನ್ನೊಂದೇನೆಂದರೆ, ಹೃದಯಾಘಾತ ಆದಾಗ ಗೋಲ್ಡನ್ ಅವರ್ ಅಂತೀವಿ. ಗೋಲ್ಡನ್ ಅವರ್ ಅಂದರೆ ಟೈಮ್ is muscle ಅಂತ. ಅಂದರೆ ಎಷ್ಟು ಡಿಲೇ ಆಗುತ್ತೋ ಅಷ್ಟು ಹಾರ್ಟ್ದು ಪಂಪಿಂಗು ಕಮ್ಮಿ ಆಗ್ತಾ ಹೋಗುತ್ತೆ ಒಂದು. ಎರಡನೇದು ಸಡನ್ನಾಗಿ ವಿ ಟಿ ಅಂತೀವಿ. ವಿ ಟಿ ಅಂದರೆ ಹೃದಯ ಬಡಿತ ತುಂಬ ಜೋರು, ನೂರೈವತ್ತು ಇನ್ನೂರಕ್ಕೆ ಹೊಡ್ಕೊಂಡಾಗ ಹಾರ್ಟ್ ನಿಲ್ ನಿಂತೋಗುವಂಥ ಕಾರ್ಡಿಯಾಕ್ ಅರೆಸ್ಟ್ ಅಂತೀವಿ. ಕಾರ್ಡಿಯಾಕ್ ಅರೆಸ್ಟ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಸೊ ಇಲ್ಲಿಂದ ನಾವು ಜಯದೇವಾಗೆ ಪೇಷಂಟ್ ಹೋಗೋದು almost three to four hours delay ಆಗುತ್ತೆ. ಅದು ತುಂಬ, ಅದನ್ನು ಗೋಲ್ಡನ್ ಅವರ್ ಅಂತೀವಿ. ಅಷ್ಟು ಡಿಲೇ ಆದಾಗ ನಾವೇನಾಗುತ್ತೆ, ನಾವು ಹೋಗೋಷ್ಟೊತ್ತಿಗೆ ಪೇಷಂಟ್ ಪ್ರಾಣ ಕಳ್ಕೊಬೇಕಾಗತ್ತೆ. ಸೊ ಅಂಥ ಟೈಮಲ್ಲಿ ಹತ್ತಿರದಲ್ಲಿರೋ ಕೋಲಾರಲ್ಲಿರೋ ನಾರಾಯಣ ಹೃದಯಾಲಯ ಸುಮಾರು ಜನಕ್ಕೆ ಗೊತ್ತಿಲ್ಲ, ಇಲ್ಲಿ ಸ್ಕೀಮ್ ಫೆಸಿಲಿಟೀಸ್ ಇದೆ, ಇಲ್ಲಿ ನಿಮಗೇನು ಕಾಸ್ಟ್ ಆಗೋದಿಲ್ಲ. ಸೊ ಸ್ಕೀಮಲ್ಲೆಲ್ಲ ಫ್ರೀ ಆಗುತ್ತೆ. ಆದರೆ ಕೆಲವು ಸಂಬಂಧ ಸಂದರ್ಭಗಳಲ್ಲಿ ಅಂದರೆ ಪೇಷಂಟ್ ತುಂಬ ಸೀರಿಯಸ್ ಆಗಿದ್ದಾರೆ, ಇಂಟ್ಯೂಬೇಟ್ ಮಾಡಬೇಕಾಗತ್ತೆ, ವೆಂಟಿಲೇಟರ್ ಮಿಷಿನ್ ಮೇಲೆ ಹಾಕಬೇಕಾಗತ್ತೆ ಅಂತ ಅದನ್ನು ಹೊರತುಪಡಿಸು ಮಾಮೂಲಿ ಸ್ಕೀಮಲ್ಲಿ ಮಾಡುವಂಥ ಎಲ್ಲ ಪ್ರೊಸೀಜರ್ಸ್ ಕೂಡ ಗೌರ್ಮೆಂಟ್ ಸ್ಕೀಮಲ್ಲಿ ನಮ್ಮ ಹತ್ರ ಅವೈಲೇಬಲ್ ಇದೆ. ಸೊ ಜನಗಳಿಗೆ ನಾನು ಹೇಳೋದೇನು ಅಂದರೆ, ಈ ಹಾರ್ಟ್ ಅಟ್ಯಾಕ್ ಅಂತ ಸಸ್ಪೆಕ್ಟ್ ಮಾಡಿದಾಗ ಟೈಮ್ ವೇಸ್ಟ್ ಮಾಡಬಾರ್ದು. ಸೊ ಇಲ್ಲಿಂದ ಬೇರೆ ಕಡೆ ಎರಡು ಮೂರು ಕಡೆ ಹೋಗೋದು, ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ, ಅದು ನಾರ್ಮಲ್ ಬಂದರೂ ಪರವಾಗಿಲ್ಲ, ಹತ್ತಿರದಲ್ಲಿರುವಂಥ ಹಾರ್ಟ್ ಸೆಂಟರ್ಗೆ ಹೋಗಬೇಕು. ಹಾರ್ಟ್ ಸೆಂಟರ್ಗೆ ಹೋದಾಗ ನಾವೇನು ಮಾಡ್ತೀವಿ, ಒಂದು ಇ ಸಿ ಜಿ ಮಾಡ್ತೀವಿ, ಎಕೋ ಕಾರ್ಡಿಯೋಗ್ರಾಮ್ ಮಾಡ್ತೀವಿ, ಹಾರ್ಟ್ ಏನಾದರೂ ಪಂಪಿಂಗ್ ಕಡಿಮೆ ಆಗಿದೆಯಾ ನೋಡ್ತೀವಿ. ಅಕಸ್ಮಾತ್ ಕನ್ಫರ್ಮ್ ಆಗಿದ್ರೆ ಕ್ಲಾಟ್ ಕರಗಿಸುವಂಥ ಇಂಜೆಕ್ಷನ್ ಕೊಡ್ತೀವಿ, ಸ್ಟೆಬಿಲೈಸ್ ಮಾಡ್ತೀವಿ. ಸೊ ಫೆಸಿಲಿಟೀಸ್ ಇರುವಂಥ ಕಡೆ ಹೋಗಬೇಕು. ಸೊ ಹಾಗಾಗಿ ಕೋಲಾರಲ್ಲಿರುವಂಥ ನಾರಾಯಣ ಹೃದಯಾಲಯ ಫೆಸಿಲಿಟೀಸ್ ಯೂಸ್ ಮಾಡ್ಕೊಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಇಂಥ.
ನಾರಾಯಣ ಹೃದಯಾಲಯ ಕಡೆಯಿಂದ ಸೊ ಕ್ಯಾಂಪ್ ಮಾಡೋದಕ್ಕೇ ಒಂದು ಟೀಮ್ ಇದೆ ನಮ್ಮಲ್ಲಿ. ಟೀಮಲ್ಲಿ ಯಾರು ಯಾರ್ಯಾರು ಇರ್ತಾರೆ, ಒಬ್ಬರು ನರ್ಸಿಂಗ್ ಸ್ಟಾಫ್ ಇರ್ತಾರೆ, ಒಬ್ಬರು ಡಾಕ್ಟರ್ ಇರ್ತಾರೆ, ಆಮೇಲೆ ಒಬ್ಬರು ಕೋಆರ್ಡಿನೇಟರ್ ಇರ್ತಾರೆ. ಅಂದರೆ ಇವಾಗ ನಾವು ಕ್ಯಾಂಪ್ಗೆ ಹೋಗ್ತೀವಲ್ಲ, ಹಳ್ಳಿಗೆ ಹೋಗ್ತೀವಿ, ಒಂದು ಐವತ್ತು ಜನ ನೋಡ್ತೀವಿ, ಅದರಲ್ಲಿ ಒಂದು ಇಬ್ಬರು ಅಥವಾ ಮೂರು ಜನ ಹಾರ್ಟ್ ಪ್ರಾಬ್ಲಮ್ ಇರೋರು ಸಿಕ್ ಇರ್ತಾರೆ ಅನ್ಕೊಳ್ಳಿ. ಆವಾಗ ಯಾವ ಥರ ಅವ್ರನ್ನ ಗೈಡ್ ಮಾಡಬೇಕು, ಅವ್ರಿಗೇನು ಗೊತ್ತಿರೋದಿಲ್ಲ ಪಾಪ. ಸೊ ಅವ್ರಿಗೆ ಯಾವ ಥರ ಫೆಸಿಲಿಟೀಸ್ ಇದೆ, ಸ್ಕೀಮ್ ಇದೆಯಾ ಇಲ್ವಾ, ಬಿ ಪಿ ಎಲ್ ಕಾರ್ಡಲ್ಲಿ ಬರ್ತಾರಾ, ಇದ್ದರೆ ಯಾವ ಥರ ಬಂದು ಅವ್ರು ಯೂಸ್ ಮಾಡ್ಕೋಬೇಕು ಅಂತ ಅದು ಕೋಆರ್ಡಿನೇಟರ್ ಕೆಲಸ. ಸೊ ನರ್ಸಿಂಗ್ ಸ್ಟಾಫ್ ಕೆಲಸ ಇ ಸಿ ಜಿ ಮಾಡೋದು, ಎಕೋ ಸ್ಕ್ಯಾನಿಂಗ್ ಹೆಲ್ಪ್ ಮಾಡೋದು, ಡಾಕ್ಟರ್ ಕೆಲಸ ಡಯಾಗ್ನೋಸ್ ಮಾಡೋದು. ಸೊ ಮೂರು ಜನ ಟೀಮು ನಮ್ಮ ಕ್ಯಾಂಪ್ಸ್ಗೆ ಹೋಗ್ತಾರೆ. ಎಲ್ಲ ಹಳ್ಳಿಗಳಲ್ಲೂ ನಾವು ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಕ್ರಮನ. ಈ ಆಮೇಲೆ ಸ್ವಲ್ಪ ಸ್ಕೂಲ್ಸ್ ಟೀಚರ್ಸು, ಪತ್ರಕರ್ತರು, ಆಮೇಲೆ court complex, K S R T C employees, police employees, ಇಂಥವ್ರಿಗೆ ನಾವು ಹಮ್ಮಿಕೊಂಡಿರೋ ಪ್ರೋಗ್ರಾಮ್ ಅದು. ಮಧ್ಯೆ ಇರೋರು. ಸೊ ಸಡನ್ನಾಗಿ ಏನಾದರೂ ಆದರೆ ಅವ್ರಿಗೆ ಯಾವ ಥರ ರೆಸ್ಪಾಂಡ್ ಆಗಬೇಕು ಅಂತ ನಿಮಗೆ ಗೊತ್ತಿದ್ರೆ ನೀವು ಒಂದು ನಾಲ್ಕು ಜನಕ್ಕೆ ಹೇಳ್ಕೊಡ್ತೀರಿ. ಸೊ ಇಂಥವ್ರಿಗೆ, ಈ ಅರ್ಬನ್ನಲ್ಲಿರುವಂಥ ಇಂಥವ್ರಿಗೆ ನಾವು C P R training programme ಹಮ್ಮಿಕೊಂಡಿದ್ದೀವಿ. But ಹಳ್ಳಿಗಳಲ್ಲಿ ನಾವೇನು ಮಾಡ್ತೀವಿ ಅಂದರೆ ಕ್ಯಾಂಪ್ಸ್ ಮಾಡ್ತಾ ಇದ್ದೀವಿ, ಫ್ರೀ ಕ್ಯಾಂಪ್ಸ್. ಅದರಲ್ಲಿ ಏನೂ ಚಾರ್ಜಸ್ ಇಲ್ಲ, ಅವ್ರು ಏನೂ ದುಡ್ಡು ಕಟ್ಟೋಷ್ಟಿಲ್ಲ, ಅದು ಪ್ರತಿಯೊಂದು ಫ್ರೀ ಕ್ಯಾಂಪ್.
ಅದೆಲ್ಲ ನಮ್ಮ.